Hi friends, welcome back to my YouTube channel. ನಾನು ನಿಮ್ಮ Meghnamithun. ಇವತ್ತು ಬೆಳಗಿಂದನೇ ಒಂದು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಟೈಮ್ ಇವಾಗ ನೈನ್ ಓ ಕ್ಲಾಕ್ ಆಗಿದೆ. ಕೆಳಗಡೆ ಮನೇಲಿ ಅಮ್ಮನ ಮನೇಲಿ ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಇವಾಗ ನಮ್ಮ ಮನೆ ಮೇಲ್ಗಡೆ ಮನೆಗೆ ಬಂದಿದ್ದೀವಿ. ನಾವು ಮೇಲ್ಗಡೆ ಮನೆಗೆ ಶಿಫ್ಟ್ ಆಗ್ತಿರೋದ್ರಿಂದ ಇವತ್ತು ಫುಲ್ಲು ಹೋಮ್ ಮೇಕ್ ಓವರ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಫುಲ್ಲು ಕ್ಲೀನ್ ಆಗಬೇಕು, ಮನೆ ಹೆಂಗಿದೆ ಅನ್ನೋದನ್ನು ನಾನು ತೋರಿಸ್ತೀನಿ. ಅದಕ್ಕೂ ಮುಂಚೆ ನೀವೇನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ಬನ್ನಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನಮ್ಮ ಫುಲ್ಲು ಮನೆ ಫುಲ್ಲು ಮೆಸ್ಸಪ್ ಆಗೋಗ್ಬಿಟ್ಟಿದೆ. ಸೋಫಾ ಎಲ್ಲ ತೊಗೊಬಂದಿಟ್ಟಿದ್ವಿ, ಆದರೆ ಏನು ಸೆಟ್ ಮಾಡಿರಲಿಲ್ಲ. ಇವಾಗ ಮೇಲ್ಗಡೆ ಹೊಸ ಮನೆಗೆ ಬೇಕಾಗಿರೋ ಐಟಮ್ಸ್ಗಳನ್ನೆಲ್ಲ ತಂದು ತಂದು ಹಾಕ್ತಾಯಿದ್ವಿ ಅಷ್ಟೇ. ಎಲ್ಲ ಒಂದು ಸತಿ ಅರೇಂಜ್ ಮಾಡೋಣ ಅಂತ ಹೇಳ್ಬಿಟ್ಟು, ಮಿಥುನವ್ರು ಬಂದಮೇಲೆ ಎಲ್ಲ ಸೆಟ್ ಮಾಡೋಣ ಅಂತೇಳ್ಬಿಟ್ಟು ಹಂಗಂಗೆ ಎಲ್ಲ ಹಾಕಿದ್ದೆ. ಇದು ನಾವು ಕೇರಳಕ್ಕೆ ಹೋದಾಗ ಬಟ್ಟೆ ತೊಗೊಬಂದಿದ್ನಲ್ವ, ಆ ಬಟ್ಟೆನೆಲ್ಲ ತೊಗೊಬಂದು ಹಾಗೆ ಹಾಕಿದ್ದೆ. ಆಮೇಲೆ ಇದೊಂದು ರೂಮಲ್ಲಿ ಕೆಲವೊಂದು ಐಟಮ್ಸ್ಗಳನ್ನು ತೊಗೊಬಂದಿದ್ದೆ. ವಿಶಾಲ್ ಮಾರ್ಟಿಂದ ಕೆಲವೊಂದು ಐಟಮ್ಸ್ಗಳನ್ನೆಲ್ಲ ತೊಗೊಬಂದಿದ್ದೆ. ವಿಶಾಲ್ ಮಾರ್ಟು ಹಾಗೆ ಎಲ್ಲಿ ನನಗೆ ಚೆನ್ನಾಗಿ ಕಾಣಿಸುತ್ತೆ ಮನೆಗೆ ಬೇಕಾಗಿರೋ ಐಟಮ್ಸ್ಗಳು ಅಲ್ಲೆಲ್ಲ ತೊಗೊಬಂದು, ನಾನೇನು ಓಪನ್ನು ಮಾಡಿರಲಿಲ್ಲ, ಹಾಗಂಗೆ ತೊಗೊಂಡು ಅದೇ ರೂಮಲ್ಲಿ ಹಾಕಿದ್ದೆ. ಕಿಚನಲ್ಲೂ ಅಷ್ಟೇ ನೋಡ್ಬೋದು, ಇಲ್ಲಿ ಪಾತ್ರೆಗಳು ಹಾಗೆ ಕುಕ್ಕರ್ಗಳು ಏನೇನು ಬೇಕು ಅಡುಗೆ ಐಟಮ್ಸ್ಗಳು ಎಲ್ಲದನ್ನು ತೊಗೊಬಂದು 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 ಇಟ್ಟಿದ್ದೆ. ಇವಾಗೆಲ್ಲ ಕ್ಲೀನಾಗಿ ಉಜ್ಜಿ ಕ್ಲೀನ್ ಮಾಡಿಬಿಟ್ಟು ಎಲ್ಲ ರೆಡಿ ಮಾಡಬೇಕು. ಒಂದು ಸ್ವಲ್ಪನೂ ನೀಟಿಲ್ಲ, ಫುಲ್ಲು ಕ್ಲೀನ್ ಮಾಡೋದೇ ಇವತ್ತಿನ ಕೆಲಸ ಆಗಿರುತ್ತೆ.
ಫುಲ್ ಕ್ಲೀನಿಂಗು, ಕಿಚನಿಂದೆಲ್ಲ ಐಟಮ್ಸ್ಗಳನ್ನೆಲ್ಲ ತೆಗೆದ್ಬಿಟ್ಟು ಹೊಸ ಕೆಲವೊಂದು ಹೊಸದಿದೆ, ಕೆಲವೊಂದು ಯೂಸ್ಡ್ ಏನು ಕುಕ್ವೇರ್ಸ್ ಎಲ್ಲ ಇದೆ, ಅದನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡಿ ಕೊಡ್ತಾ ಇದ್ದಾರೆ. ಅವ್ರು ವಾಶ್ ಮಾಡಿ ಕೊಡ್ತಿದ್ದಾರೆ, ನಾನೆಲ್ಲ ತೊಗೊಂಡೋಗಿ ಹೊರಗಡೆ ಜೋಡಿಸ್ತಾ ಇದ್ದೀನಿ, ಬಿಸಿಲಲ್ಲಿ ಸ್ವಲ್ಪ ಒಣಗಲಿ ಅಂತ ಹೇಳ್ಬಿಟ್ಟು. ಫಸ್ಟು ಕಿಚನಿಂದ ಸ್ಟಾರ್ಟ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ನಾನು ಆ್ಯಕ್ಚುಲಿ ಮಿಥುನವ್ರು ಸ್ವಲ್ಪ ಬೇಗನೆ ಬರ್ತಾರೆ ಅಂದ್ಕೊಂಡು ನಾನು ಸ್ವಲ್ಪ ಐಟಮ್ಸ್ಗಳನ್ನೆಲ್ಲ ಕೆಳಗೆ ತೆಗೆದು ಜೋಡಿಸ್ಕೊಂಡ್ಬಿಟ್ಟಿದ್ದೆ. ಹಾಗಾಗಿ ಅದೆಲ್ಲ ಡಸ್ಟು ಇದಾಗ್ಬಿಟ್ಟಿದೆ. ಸೊ ಎಲ್ಲ ವಾಶ್ ಮಾಡಿ ಕ್ಲೀನಾಗಿ ಒಣಗಿಸ್ಬಿಟ್ಟು ಇವಾಗ ಜೋಡಿಸ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಇದು ಮಾಡ್ತಿದ್ದಾರೆ, ಎಲ್ಲ ತೊಳ್ಕೊಡ್ತಾ ಇದ್ದಾರೆ.
ಎಲ್ಲ വേണമാ ಕತ್ತಿ? ಹಾಂ, ಬೇಕಾ ಇದೆಲ್ಲ?
ಹ್ಞೂ
ಕಾಲು
ನಾನು ಇದನ್ನೆಲ್ಲ ತೊಗೊಂಡೋಗಿ ಹೊರ್ಗಡೆ ಬಾಲ್ಕನಿಲಿ ಬಿಸಿಲಿಗಿಡ್ತಾ ಇದ್ದೀನಿ. ನೋಡ್ಬೋದು ಇಲ್ಲಿ. ಆ್ಯಕ್ಚುಲಿ ಇದನ್ನೆಲ್ಲ ಒಂದೇ ಸತಿ ತೊಗೋಬೇಕು ಅಂದಿದ್ದಿದ್ರೆ ಖರ್ಚು ಜಾಸ್ತಿ ಆಗ್ತಿತ್ತು. ನಾನೇನು ಮಾಡ್ತಿದ್ದೆ ಅಂದರೆ, ನೋಡಿದಾಗೆಲ್ಲ ಚೆನ್ನಾಗಿರೋ ಐಟಮ್ಸ್ನೆಲ್ಲ ಸ್ವಲ್ಪ ಸ್ವಲ್ಪನೇ ತೆಗೆದಿಟ್ಟಿದ್ದೆ ಪಾತ್ರೆಗಳು. ಹಾಗೆ ಇಲ್ಲೂ ಇದೆ, ಅದೇ ಇನ್ನೊಂದು ರೂಮಲ್ಲಿ ತೋರಿಸಿದ್ನಲ್ವಾ, ಆ ರೂಮಲ್ಲೂ ಅಷ್ಟೇ ಅಷ್ಟೇ ಪಾತ್ರೆಗಳು, ಮನೆಗೆ ಬೇಕಾಗಿರೋ ಐಟಮ್ಸ್ಗಳೆಲ್ಲ ಇದೆ ನೋಡ್ಬೋದು. ಇಲ್ಲೆಲ್ಲ ಇದೆ. ನಾನು ವಿಶಾಲ್ ಮಾರ್ಟಿಗೆಲ್ಲ ಹೋದಾಗ ಪರ್ಚೇಸ್ ಮಾಡ್ಕೊಬಂದಿದ್ದೆಲ್ಲ ಹಂಗೆ ಹಂಗೆ ಬಾಕ್ಸಲ್ಲಿ ಎತ್ತಿಟ್ಟಿದ್ದೀನಿ, ಎಲ್ಲ ತೆಗೆದು ಕ್ಲೀನ್ ಮಾಡಬೇಕು ಫುಲ್ಲು. ಇದನ್ನು ಅಷ್ಟೇ, ನಾನು ಗ್ಯಾಸ್ ಸ್ಟವ್ ಇದೆಯಲ್ವಾ, ಅದನ್ನು ಮಾರ್ಕೊ ಬಂದಿದ್ರು, ಅವ್ರ ಹತ್ರ ತೊಗೊಂಡಿದ್ದು. ಆಮೇಲೆ ಅನ್ನಿಸ್ತು ತೊಗೊಬಾರ್ದಾಗಿತ್ತು, ಎಲ್ಲರೂ ಹೇಳ್ತಾರೆ ಬೇಗ ಒಡೆದೋಗುತ್ತೆ ಅಂತ ಹೇಳ್ಬಿಟ್ಟು. ಪುಟ್ಟು
ಗ್ಯಾಸ್ ಸ್ಟೌವು ಅಷ್ಟೇ, ನಾನು ತೊಗೊಂಡಿದ್ದನ್ನು ಸಿಕ್ಸ್ ಮಂತ್ ಮೇಲಾಗಿರ್ಬೋದು. ಅಂದರೆ ಇಲ್ಲಿ ಮನೆ ಹತ್ರ ಎಲ್ಲ ಮಾರ್ಕೊಂಡು ಬರ್ತಾರಲ್ಲ, ನಾನು ಅವ್ರ ಹತ್ರ ತೊಗೊಂಡಿದ್ದಿದ್ದು ಚೆನ್ನಾಗಿದೆಯಲ್ವ, ನನಗೆ ರೇಟ್ ಮರ್ತೋಗ್ಬಿಟ್ಟಿದೆ. ಆಮೇಲೆ ನಂಗೆ ಇವಾಗ ಕೆಲವೊಂದು ವೀಡಿಯೋಸಲ್ಲೆಲ್ಲ ನೋಡೋದಕ್ಕೆ ಭಯ ಆಗುತ್ತೆ, ಈ ಥರದ್ದೆಲ್ಲ ಇದಾಗ್ಬಿಡುತ್ತೆ, ಒಡೆದೋಗ್ಬಿಡುತ್ತೆ ಅಂತ ನನಗೆ ಭಯ ಆಗಿಬಿಡುತ್ತೆ. ಹಂಗೆ ಮೀಶೋದಲ್ಲೂ ಅಷ್ಟೇ ಕೆಲವೊಂದು ಐಟಮ್ಸ್ಗಳನ್ನೆಲ್ಲ ತೊಗೊಂಡಿದ್ದೀನಿ, ಕಂಟೈನರ್ಗಳು ಎಲ್ಲ ಬಾಕ್ಸ್ಗಳೆಲ್ಲ ತೊಗೊಂಡು ಇಟ್ಕೊಂಡಿದ್ದೆ, ಎಲ್ಲ ಚೆನ್ನಾಗಿದೆ. ನಾನು ಅಂದ್ಕೊಂಡಿದ್ದೆ ಎಲ್ಲ ಶಾಪಿಂಗ್ ಮಾಡಿರೋದನ್ನೆಲ್ಲ ಅನ್ಬಾಕ್ಸ್ ಮಾಡುವಾಗ ಒಂದು ವೀಡಿಯೋ ಮಾಡಿ ಶೇರ್ ಮಾಡಬೇಕು ಅಂತ. ಆ ಟೈಮಲ್ಲೇ ನನ್ನ ಮೊಬೈಲ್ ಸರಿಯಾಗಿ ಕೈ ಕೊಟ್ಟಿತ್ತು, ಹಾಗಾಗಿ ನಾನು ವೀಡಿಯೋನೇ ಮಾಡೋದನ್ನು ನಿಲ್ಲಿಸ್ಬಿಟ್ಟಿದ್ದೆ. ಇವಾಗ ಮತ್ತೆ ವೀಡಿಯೋಸ್ ಮಾಡ್ತಿರೋದ್ರಿಂದ ಈ ಗಡಿಬಿಡಿಯಲ್ಲಿ ಮತ್ತೆ ಐಟಮ್ಸ್ನೆಲ್ಲ ನಂಗೆ ತೋರ್ಸೋಕ್ಕಾಗಿಲ್ಲ, ನೋಡೋಣ. ಆದರೆ ಫುಲ್ಲು ಮನೆಯೆಲ್ಲ ಕ್ಲೀನಾಗಿ ನೀಟಾಗಿ ಅರೇಂಜ್ ಮಾಡಿದ ಮೇಲೆ ನಾನು ಹೋಮ್ ಟೂರ್ ಮಾಡಿ ತೋರಿಸ್ತೀನಿ. ಆವಾಗ ಐಟಮ್ಗಳನ್ನು ನಾನು ಎಲ್ಲೆಲ್ಲಿ ಪರ್ಚೇಸ್ ಮಾಡಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಎ ಟು ಝೆಡ್ ಈ ಮನೇಲಿ ಝೀರೋ, ಈ ಫುಲ್ಲು ಖಾಲಿ ಇದ್ದಿದ್ದ ಮನೇನ ಎಲ್ಲ ಫುಲ್ಲು ಒಂದೊಂದೇ ಐಟಮ್ಗಳನ್ನು ತೊಗೊಂಡು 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 ಸೆಟ್ ಮಾಡ್ತಿರೋದು. ಇವಾಗ ನಾವು ಝೀರೋ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಆ್ಯಕ್ಚುಲಿ ಮಿಥುನ್ ಕ್ಲೀನ್ ಮಾಡ್ತಾ ಇದ್ರು ವಿಡಿಯೋದಲ್ಲಿ, ಬರೀ ಕ್ಲೀನ್ ಮಾಡೋದು ಮಿಥುನೇ ಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಸ್ವಲ್ಪ ಉಜ್ಜುತ್ತೀನಿ ವಿಡಿಯೋ ಮಾಡಿ ಅಂತ ಹೇಳಿದೆ, ಹಂಗಾಗಿ ವಿಡಿಯೋ ಮಾಡ್ತಾ ಇದ್ದಾರೆ. ಇದೆಲ್ಲ ಉಜ್ಜಿ ಕ್ಲೀನ್ ಮಾಡಬೇಕು ಅಂತ ಅನ್ಕೊಂಡಿರ್ಲಿಲ್ಲ ನಾನು, ನನಗೆ ಸ್ವಲ್ಪ ಒರೆಸಿದ್ರೆ ಸಾಕು ಅಂತ. ಇವ್ರು ಫುಲ್ಲು ಕ್ಲೀನು.
ಸರಿ ಬಿಡಿ, ನಾನೇ ಮಾಡ್ತೀನಿ. ಆಯಿತು ನಿಮ್ಮದು ಶೂಟ್.
ಮೇಲೆ ಇನ್ನೂ ಕ್ಲೀನ್ ಆಗಿಲ್ಲ, ಕಿಚನ್ ಎಲ್ಲ ರೆಡಿ ಮಾಡಿ ಬಂದ್ವಿ. ಅಷ್ಟೊತ್ತಿಗೆ ನಮ್ಮಮ್ಮ ಬಿರಿಯಾನಿ ರೆಡಿ ಮಾಡಿದ್ದಾರೆ, mutton biryani. Mutton biryani egg salad. ನಾನು ತುಂಬ ದಿನ ಆಗಿತ್ತು ಮಟನ್ ಬಿರಿಯಾನಿ ತಿಂದರೆ. ಇವಾಗ ಊಟ ಮಾಡ್ಕೊಂಡು ಹೋಗಿ ಮತ್ತೆ ಕ್ಲೀನಿಂಗ್ ಸ್ಟಾರ್ಟ್ ಮಾಡಬೇಕು. ಇನ್ನು ಕಿಚನ್ನು, ಆಮೇಲೆ ಒಂದು ಸಣ್ಣ ರೂಮ್ ಇತ್ತು, ಅದೆರಡೇ ಕ್ಲೀನ್ ಆಗಿದೆ. ಇನ್ನು ಹಾಲು, ಬೆಡ್ರೂಮ್ ಎಲ್ಲ ಕ್ಲೀನಾಗಿ ಹಾಕಿದೆ. ನಿಮಗೆ ಕೇರಳ ಬಿರಿಯಾನಿ ಇಷ್ಟನಾ, ಕರ್ನಾಟಕ ಬಿರಿಯಾನಿ ಇಷ್ಟನಾ?
Kerala biryani of course.
ಅವತ್ತು ನಾನು ಚಿಕನ್ ಬಿರಿಯಾನಿ ಮಾಡಿಕೊಟ್ಟಾಗ ಸೂಪರ್ ಆಗಿದೆ ಅಂತೇಳಿದ್ರಿ.
ಹ್ಞೂ
ನಮ್ಮದು ಮಟನ್ ಬಿರಿಯಾನಿ. ಮಟನ್ ಅಷ್ಟು ಇವ್ರು ಲೈಕ್ ಮಾಡಲ್ಲ, ಬಿರಿಯಾನಿ ಅಂತ ಹೇಳ್ಬಿಟ್ಟು ತಿಂತಾ ಇರೋದಷ್ಟೇ ಅಲ್ವಾ? ಮಟನ್ ನಿಮಗೆ ಇಷ್ಟನಾ ಇಲ್ವಾ? ಓಕೆವಾ?
ಹ್ಞೂ
ಪಿಕ್ಕಲ್ಲ. ಹಾಗೆ ನಮ್ಗೆ ನಾನು ನಿಮ್ಗೊಂದು ತೋರಿಸ್ಬೇಕು, ನೋಡ್ಬೋದು ಇಲ್ಲಿ ನಾನು ಮಣ್ಣಿನ ಮಡಿಕೆ ತೊಗೊಬಂದಿದ್ದೀನಿ. ಇದು ಚಿಕನ್ ಗ್ರೇವಿ ಎಲ್ಲ ಮಾಡೋಕ್ಕೆ ಚೆನ್ನಾಗಾಗುತ್ತೆ ಅಂತೇಳ್ಬಿಟ್ಟು ಬ್ಲ್ಯಾಕ್ ಕಲರು. ಬ್ಲ್ಯಾಕ್ ಕಲರಿಂದ ಏನಂದರೆ ಸುಟ್ಟಿರ್ತಾರೆ, ರೆಡಿ ಆಗಿರುತ್ತೆ. ಇದಕ್ಕೆ ಬರೀ ಅನ್ನ ಬಸ್ತಿದ್ದ ಗಂಜಿನ ಒಂದು ಅರ್ಧ ಗಂಟೆ ಅದಕ್ಕೆ ಹಾಕ್ಬಿಟ್ಟು ಕುದಿಸಿದ್ರೆ ಸಾಕು. ಒಂದು ಸ್ವಲ್ಪ ದೊಡ್ಡ ಸೈಜಿಂದು ಚಿಕನ್ ಗ್ರೇವಿ ಎಲ್ಲ ಮಾಡೋಕ್ಕೆ ಚೆನ್ನಾಗಾಗುತ್ತೆ ಅಂತೇಳಿ ಇದನ್ನು ತೊಗೊಂಡಿದ್ದೀನಿ. ಇನ್ನೊಂದು ನೋಡ್ಬೋದು, ಬಿರಿಯಾನಿ ಮಾಡಿದ್ರಲ್ವ, ಅದು ಅನ್ನ ಬಸಿತಾರಲ್ವ ನೀರು, ಆ ನೀರನ್ನು ಅಮ್ಮ ಇದಕ್ಕೆ ಹಾಕಿಟ್ಟಿದ್ದಾರೆ. ಇದನ್ನು ಬ್ಲಾ ಬಾಯ್ಲ್ ಮಾಡಬೇಕು ಅಂತೇಳಿ ಸೀಸನಿಂಗ್ ಮಾಡೋಕ್ಕೋಸ್ಕರ ಇದೊಂದು ಹಾಕಿಟ್ಟಿದ್ದಾರೆ. ಇವಾಗ ನಾನು ಟೇಸ್ಟ್ ಮಾಡೋ ಟೈಮ್. ಚೆನ್ನಾಗಿದೆ, ಆದರೆ ನಾನು ಮಾಡೋಷ್ಟು ಚೆನ್ನಾಗಿಲ್ಲ. ಎಲ್ಲ ಚೆನ್ನಾಗಾಗಿದೆ. ಊಟ ಎಲ್ಲ ಮುಗಿಸ್ಕೊಂಡು ಮತ್ತೆ ಕೆಲಸ ಸ್ಟಾರ್ಟ್ ಮಾಡಿದ್ವಿ. ನನ್ನ ಬಟ್ಟೆಗಳನ್ನೆಲ್ಲ ಮಡ್ಚಿಡ್ತಾ ಇದ್ದಾರೆ. ನಾನು ಸ್ವಲ್ಪ ಮಡ್ಚಿಟ್ಟಿದ್ದೆ, ಮಿಥುನ್ ಹೇಳ್ತಿದ್ರು ನೀನು ಸರಿಯಾಗಿ ಮಡ್ಚಲ್ಲ, ಬೇಡ ನಾನೇ ಮಡ್ಚ್ತೀನಿ ಅಂತೇಳಿ ಎಲ್ಲ ಮಡ್ಚ್ತಾ ಇದ್ದಾರೆ. ನನಗೆ ಊಟ ಮಾಡಿ ಬಂದು ಸುಸ್ತಾಯಿತು, ನಾನೊಂದು ಸ್ವಲ್ಪ ಹೊತ್ತು ಮಲ್ಕೋತೀನಿ ಅಂತ ಇದ್ದೆ. ಮಿಥುನ್ ಎಲ್ಲ ಅರೇಂಜ್ ಮಾಡಿರ್ತಾ ಇದ್ದರು. ಇಷ್ಟೊಂದು ಬಟ್ಟೆ ಇದೆಯಾ, ಅಲ್ಲಿಗಾದರೂ ಹೋಗ್ಬೇಕಂದ್ರೆ ಬಟ್ಟೆನೇ ಇಲ್ಲ ಬಟ್ಟೆನೇ ಇಲ್ಲ ಅಂತ ಹೇಳ್ತೀಯ ಅಂತಾರೆ. ಅದೆಲ್ಲ ಹುಡುಗಿರ ಪ್ರಾಬ್ಲಮ್ಮು ಅಷ್ಟೇ, ಮನೆ ತುಂಬ ಬಟ್ಟೆ ಇರುತ್ತೆ, ಆದರೆ ಎಲ್ಲಿಗಾದರೂ ಹೋಗೋದಕ್ಕೆ ಬಟ್ಟೆನೇ ಸಿಗಲ್ಲ. ನನಗೆ ಮಾತ್ರನಾ, ನಿಮಗೂ ಎಲ್ಲರಿಗೂ ಹಿಂಗೆ ಹಾಗೆ ಆಗುತ್ತೆ ತಾನೇ. ಹಾಗಾಗಿ ಅದನ್ನೇ ಹೇಳ್ತಾ ಇದ್ದಾರೆ, ಎಷ್ಟೊಂದು ಬಟ್ಟೆ ಇದೆ, ಇದನ್ನೆಲ್ಲ ನೀನು ಹಾಕಿರೋದೇ ನಾನು ನೋಡಿಲ್ಲ, ಇದನ್ನೆಲ್ಲ ಇಟ್ಟು ಇಟ್ಟು ಏನು ಮಾಡ್ತೀಯ, ಬೇಡದಿದ್ದನ್ನೆಲ್ಲ ಕೊಡು, ಇದಕ್ಕೆ ಕಸದ ಗಾಡಿ ಬರುತ್ತಲ್ಲ ಅದಕ್ಕೆ ಹಾಕೋಣ ಅಂತೆಲ್ಲ ಹೇಳ್ತಾಯಿದ್ರು. ನಾನು ಇದಿರಲಿ ಅದಿರಲಿ ಅದಿರಲಿ ಇದಿರಲಿ ಅಂತ ಎಲ್ಲ ಎತ್ತಿಡ್ತೀವಿ, ಆದರೆ ಹಾಕೊಳ್ಳೋದೇ ಇಲ್ಲ, ಸುಮ್ಮನೆ ಬೀರೋಲಿ ಜಾಗ ವೇಸ್ಟ್ ಅಷ್ಟೆ. ಬಟ್ಟೆ ಎಲ್ಲ ಮಡ್ಚಿಟ್ಟಾಯಿತು. ಬಟ್ಟೆ ಎಲ್ಲ ಮಡ್ಚಿಟ್ಟಾದಮೇಲೆ ನೆಕ್ಸ್ಟು ನೋಡ್ಬೋದು ಇಲ್ಲಿ ನಾವು ಪೇಂಟಿಂಗ್ ಮಾಡಿಸಿದ್ವಿ. ಆ ನೆಲದಲ್ಲೆಲ್ಲ ಪೇಂಟಿಂಗ್ ಹಾಗೆ ಬಿದ್ದುಬಿಟ್ಟಿದೆ. ಅದನ್ನೆಲ್ಲ ಬ್ಲೇಡ್ ಬರುತ್ತಲ್ವ, ಅದರಲ್ಲೆಲ್ಲ ತೆಗೆದ್ಬಿಟ್ಟು ಒರೆಸ್ತಾ ಇದ್ದಾರೆ. ನಾನಾಗಿದ್ರೆ ನಿಜವಾಗ್ಲೂ ಇಷ್ಟೆಲ್ಲ ಮಾಡ್ತಾನೆ ಇರಲಿಲ್ಲ, ಬರೀ ಕಸ ಗುಡಿಸಿ ನೆಲ ಒರೆಸಿದ್ರೆ ಮನೆ ಕ್ಲೀನ್ ಅಂತಿದ್ದೆ. ಬಟ್ ಮಿಥುನವರು ಎಲ್ಲ ಫುಲ್ಲು ಅವರಿಗೆ ಫುಲ್ಲು ನೀಟ್ ಆ್ಯಂಡ್ ಕ್ಲೀನಾಗಿರಬೇಕು, ನಾನು ಅದರ ಆಪೋಸಿಟ್ಟು. ಹಾಗಾಗಿ ಅವರೇ ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ.
ಬೆಳಗ್ಗೆ ನಾವು ನೈನ್ ತರ್ಟಿ ಇಲ್ಲ ಟೆನ್ ಓ ಕ್ಲಾಕಿಗೆ ನಾವು ಸ್ಟಾರ್ಟ್ ಮಾಡಿದ್ದು ಕ್ಲೀನ್ ಮಾಡೋಕ್ಕೆ. ಇನ್ನೂ ಕ್ಲೀನ್ ಮಾಡಿ ಮುಗ್ದಿಲ್ಲ, ಟೈಮ್ ಆರು ಗಂಟೆ ಆಗಿದೆ. ಇಲ್ಲಿದೆಲ್ಲ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೀವಿ. ಇವಾಗ ಲಾಸ್ಟ್ ಒಂದು ರೂಮ್ ಬಾಕಿ.
ಇವಾಗ ನನ್ನ ಮಗಳು ಬಂದರು, ಇನ್ನೂ ಆಗೋ ಕೆಲಸನೂ ಆಗಲ್ಲ ನೋಡಿ. ದಿಯಾ, ಇಲ್ಲಿ ಆಲ್ಮೋಸ್ಟ್ ಕ್ಲೀನ್ ಮಾಡಿದ್ದೀವಿ, ಇನ್ನೂ ಕ್ಲೀನ್ ಬಾಕಿ ಇದೆ. ಇನ್ನು ಎಷ್ಟು ಗಂಟೆ ಆಗುತ್ತೆ ಅಂತ ಗೊತ್ತಿಲ್ಲ, ಇನ್ನೂ ಕ್ಲೀನ್ ಆಗ್ಬೋದಾ ಏನೋ.
ನೆಕ್ಸ್ಟು ನಾನು ವಾಶ್ ಮಾಡಿಟ್ಟಿದ್ನಲ್ವ ಪಾತ್ರೆಗಳು, ಅದನ್ನೆಲ್ಲ ತೊಗೊಬಂದು ಇಟ್ಟಿದ್ದೆ. ಆಮೇಲೆ ಇದನ್ನು ಸ್ವಲ್ಪ ಕೆಲವೊಂದು ಮೀಶೋದಿಂದ ನಾನು ಕಿಚನ್ ಕಂಟೈನರ್ ಬಾಕ್ಸ್ಗಳನ್ನು ತರಿಸಿದ್ದೆ, ಅದನ್ನೆಲ್ಲ ತೆಗಿತಾ ಇದ್ದೀನಿ. ಅಯ್ಯೋ, ಬಿಚ್ಚಕ್ಕೆ ಆಗ್ತಾಯಿಲ್ಲ. ಇದರಲ್ಲಿ ಒಂದು ಕೆ ಜಿಯಷ್ಟು ಹಾಕ್ಬೋದು, ಒಂದು ಕೆ ಜಿ ಕ್ವಾಂಟಿಟಿ ಹಿಡಿಯೋಷ್ಟು ಐಟಮ್ಸ್ಗಳನ್ನು ಹಾಕ್ಬೋದು. ಇದರಲ್ಲಿ ಉದ್ದಿನಬೇಳೆ, ಕಡಲೆಬೇಳೆ ಎಲ್ಲ ಹಾಕೋಕ್ಕೆ ಚೆನ್ನಾಗಿದೆ ಬಾಕ್ಸ್ಗಳು. ಇದೊಂದು ಸಿಕ್ಸ್ ಬಾಕ್ಸ್ಗಳಿತ್ತು, ಇದನ್ನು ತರಿಸ್ಕೊಂಡಿದ್ದೆ. ಮತ್ತು ಕಾಲು ಕೆ ಜಿ ಹಾಕೋ ಅಂಥದ್ದು, ಆಮೇಲೆ ಒಂದು ಅರ್ಧ ಕೆ ಜಿ ಹಾಕುವಂಥ ಬಾಕ್ಸು, ಅಂಥದ್ದೆಲ್ಲ ಬಾಕ್ಸ್ಗಳು ತರಿಸಿದ್ದೀನಿ. ಇದೊಂದು ಬಾಕ್ಸ್ ಚೆನ್ನಾಗಿದೆ, ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಹಾಕೋಕ್ಕೆ ನೋಡ್ಬೋದು. ಹಿಂಗೆ ಕ್ಲೋಸ್ ಮಾಡಿಬಿಟ್ಟು ಇಲ್ಲಿ ಫ್ರಂಟಲ್ಲಿ ಹಿಂಗೆ ಓಪನ್ನು ಕ್ಲೋಸ್ ಮಾಡೋದಿದೆ. ಇದರೊಳಗಿಂದ ಉದ್ದಿನಬೇಳೆ ಕಡಲೆಬೇಳೆ ಎಲ್ಲ ಸುರ್ಕೊಳ್ಳೋಕೆ ಚೆನ್ನಾಗಿದೆ. ಆನ್ಲೈನಲ್ಲಿ ಇವಾಗ ಎಷ್ಟು ವೆರೈಟೀಸ್ಗಳಿಂದು ಈ ಥರದ್ದೆಲ್ಲ ಇರುತ್ತೆ. ಕಿಚನಿಗೆ ಬೇಕಾಗಿರೋ ಐಟಮ್ಸ್ಗಳಂತೂ ಸಖತ್ತಿರುತ್ತೆ. ಈ ಮೀಶೋದಲ್ಲಾಗಲಿ ಫ್ಲಿಪ್ಕಾರ್ಟಲ್ಲಾಗಲಿ. ಮೀಶೋದಲ್ಲಿ ಕಮ್ಮಿ ಪ್ರೈಸಿಗೆ ಸಿಗುತ್ತೆ. ಕ್ವಾಲಿಟಿ ನೋಡಬೇಕು, ಕ್ವಾಲಿಟಿ ಒಂದೊಂದು ಚೆನ್ನಾಗಿರುತ್ತೆ, ಒಂದೊಂದು ಚೆನ್ನಾಗಿರಲ್ಲ. ರಿವ್ಯೂ ಎಲ್ಲ ನೋಡಿಬಿಟ್ಟು ಸರ್ಚ್ ಮಾಡಿ ತೊಗೊಬರ್ಬೇಕು, ತೊಗೋಬೇಕು, ಅವಾಗ ಚೆನ್ನಾಗಿರುತ್ತೆ. ಇದೂ ಅಷ್ಟೇ, ಇದೆಲ್ಲ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಇದೆಲ್ಲ ಚೆನ್ನಾಗಿರುತ್ತೆ ಕಿಚನಿಗೆ ಅಂತ ಹೇಳ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ. ಈ ಥರದ್ದೊಂದು ನೆಕ್ಸ್ಟ್ ತೋರಿಸ್ತೀನಿ ನೋಡಿ. ಈ ಥರದ್ದೊಂದು ತರಿಸಿದ್ದೀನಿ. ಇದೆಲ್ಲ ಗಾಜಿನ ಥರ ಅನಿಸುತ್ತೆ, ಬಟ್ ಇದು ಗಾಜಿಂದಲ್ಲ, ಆ್ಯಕ್ಚುಲಿ ಕಿಚನ್ಗೆಲ್ಲ ಗಾಜಿಂದ ತೊಗೋಬೇಕು, ನೋಡೋಕೆ ಚೆನ್ನಾಗಿದೆಯಲ್ವಾ ಅಂತೇಳ್ಬಿಟ್ಟು ನಾನಿದು ಪ್ಲಾಸ್ಟಿಕ್ ಬಾಕ್ಸ್ ಇದೆಲ್ಲ ಇದನ್ನು ತೊಗೊಂಡಿದ್ದೀನಿ. ಮತ್ತು ಇದೊಂದು, ಇದು ಸಾಸಿವೆ ಜೀರಿಗೆ ಎಲ್ಲ ಹಾಕೋಕ್ಕೆ ಚೆನ್ನಾಗಿರುತ್ತೆ ಈ ಥರ ಬಾಕ್ಸ್ಗಳು. ಒಳ್ಳೆ ಗಾಜಿನ ಬಾಕ್ಸ್ಗಳ ಥರನೇ ಕಾಣಿಸುತ್ತೆ, ನೋಡ್ಬೋದು. ಇದಕ್ಕೆಲ್ಲ ವಾಶ್ ಮಾಡಿಟ್ಟಿದ್ದೆ, ಎಲ್ಲ ಒಣಗಿದೆ. ಇದನ್ನೆಲ್ಲ ಫಿಲ್ ಮಾಡಿಡ್ಬೇಕು. ಮನೆಯೆಲ್ಲ ಕ್ಲೀನ್ ಆದಮೇಲೆ ನಾವು ಗ್ರಾಸರಿ ಎಲ್ಲ ತೊಗೊಬಂದು ಜೋಡಿಸಿಡಬೇಕು. ಇದಿಷ್ಟು ಐಟಮ್ಸ್ಗಳು ಎಲ್ಲ ವಾಶ್ ಮಾಡಿರೋದನ್ನೆಲ್ಲ ತೊಗೊಬಂದು ಹಂಗಂಗೆ ಇಟ್ಟಿದ್ದೀವಿ. ಫ್ಲೋರ್ ಎಲ್ಲ ಕ್ಲೀನ್ ಮಾಡಾಯಿತು, ಆದರೆ ಇದನ್ನೆಲ್ಲ ಇನ್ನೂ ಕ್ಲೀನ್ ಮಾಡಿಲ್ಲ. ಮೇಲ್ಗಡೆ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಪಾತ್ರೆಗಳನ್ನೆಲ್ಲ ಜೋಡಿಸಿಟ್ಟಿದ್ದೀನಿ, ನೋಡ್ಬೋದು. ಅಷ್ಟೇ ಪಾತ್ರೆ ಇಬ್ಬರೇ ಇರೋಕ್ಕಲ್ವ, ಎಷ್ಟು ಬೇಕು ಅಲ್ವಾ. ಹಾಗೆ ಕಬೋರ್ಡಲ್ಲೂ ಅಷ್ಟೇ, ಗಾಡ್ರೇಜಲ್ಲಿ ನೋಡಿ ಎಷ್ಟು ನೀಟಾಗಿ ಫೋಲ್ಡ್ ಮಾಡಿಟ್ಟಿದ್ದಾರೆ ಮಿಥುನವರು ಅಂತ ಬಟ್ಟೆ ಎಲ್ಲ. ಇದೆಲ್ಲ ನಂದೇ ಬಟ್ಟೆ, ಮೇಲ್ಗಡೆದ್ರಲ್ಲಿ ಸೀರೆ, ಕೆಳಗಡೆ ಡ್ರೆಸ್ಸು, ಜೀನ್ಸು, ಅದು ಇದು ಅಂತೇಳಿ ಎಲ್ಲ ಕ್ಲೀನಾಗಿ ಅರೇಂಜ್ ಮಾಡಿ ತೆಗೆದಿಟ್ಬಿಟ್ಟಿದ್ದಾರೆ. ಆಮೇಲೆ ಎಕ್ಸ್ಟ್ರಾ ಇಲ್ಲೊಂದು ರೂಮ್ ಇದೆ, ಇಲ್ಲಿ ಏನು ಇಟ್ಟಿಲ್ಲ, ಎರಡು ಚೇರ್ ಇಟ್ಬಿಟ್ಟು ಒಂದು ಫ್ರಿಜ್ ಇಟ್ಟು ಒಂದು ಬಟ್ಟೆ ಹಾಕಕ್ಕೆ ಒಂದಿಟ್ಟಿದ್ದೀವಿ. ಟ್ರೋಲಿನೂ ಇನ್ನೂ ಓಪನ್ ಮಾಡಿಲ್ಲ, ಅದರಲ್ಲೂ ಇನ್ನೂ ಬಟ್ಟೆ ಇದೆ. ನಂಗೆ ಬಟ್ಟೆ ಮಡ್ಚೋಕ್ಕಾಗಲ್ಲ, ನಿಂದು ಅಷ್ಟೊಂದು ಬಟ್ಟೆ ಮಡ್ಚೋಕ್ಕಿದೆ ಅಂತೇಳ್ಬಿಟ್ಟು ಹಂಗೆ ಇಟ್ಟಿದ್ರು. ಇನ್ನು ಈ ಸೋಫಾ ಎಲ್ಲ ತೆಗೆದು ಕ್ಲೀನ್ ಮಾಡಬೇಕು. ಎಷ್ಟೊತ್ತು ಕೆಲಸ ಮಾಡಿದರೂ ಮುಗಿತಾನೇ ಇಲ್ಲ. ಆಲ್ಮೋಸ್ಟ್ ನಾವು ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ನೈಟ್ ಏಯ್ಟ್ ಏಯ್ಟ್ ತರ್ಟಿ ಆಗಿತ್ತು. ಎಲ್ಲ ಕ್ಲೀನ್ ಮಾಡಲೇಬೇಕು ಅಂತೇಳಿ ಇದು ಮಾಡಿದ್ವಿ. ಆಮೇಲೆ ಹೊರಗಡೆನೂ ನೋಡ್ಬೋದು ಇಲ್ಲಿ, ಇದನ್ನೆಲ್ಲ ಇನ್ನೂ ಕ್ಲೀನ್ ಮಾಡಬೇಕು. ಇದೆಲ್ಲ ವೇಸ್ಟು, ಇನ್ನೂ ಆ ಕಡೆ ಎಲ್ಲ ಇದೆ ರಟ್ಟಿನ ಬಾಕ್ಸು ಅದು ಇದು ಅಂತೇಳಿ ಸಖತ್ ವೇಸ್ಟೇಜ್ಗಳೆಲ್ಲ ಇದೆ, ಅದನ್ನೆಲ್ಲ ಕ್ಲೀನ್ ಮಾಡಬೇಕು.
ನೈಟು ಮತ್ತೆ ಊಟ ಎಲ್ಲ ಮಾಡ್ಕೊಂಡು ಹೋಗೋಣ ಅಂತೇಳ್ಬಿಟ್ಟು ಬಂದು ಮಾಡ್ತಾಯಿದ್ವಿ. ನೋಡ್ಬೋದು ಇಲ್ಲಿ ಇದು ಓಟುಪಾಳ ಅಂತಾರೆ, ಕೇರಳ ಸ್ಪೆಷಲು. ನಾವೆಲ್ಲ ಓಡ್ ರೊಟ್ಟಿ ಅಂತೀವಿ. ಸಖತ್ತಾಗಿರುತ್ತೆ, ಒಳ್ಳೆ ಸ್ಪಂಜ್ ಥರ ಚೆನ್ನಾಗಿರುತ್ತೆ. ಹಿಂಗೆ ಊಟ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ಇವತ್ತಿನ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಫುಲ್ಲು ಕ್ಲೀನೆಲ್ಲ ಆದಮೇಲೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ಮನೆ ಎಲ್ಲ ಹೆಂಗೆ ರೆಡಿ ಮಾಡ್ಕೊಂಡಿದ್ದೀವಿ ಅನ್ನೋದನ್ನು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಹಾಗೆ ನೈಟಿಗೆ ಕಬಾಬು ಮಾಡ್ಕೊಂಡಿದ್ವಿ. I hope ನಿಮ್ಗೆ ಇವತ್ತಿನ ವ್ಲಾಗ್ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೊಂದು ಹೊಸ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.